ವಿವಿಧ ಮಾಧ್ಯಮಗಳಲ್ಲಿ ದಿನನಿತ್ಯ ಬಿತ್ತರವಾಗುವ ಬಣ್ಣದ ಮಾತಿನ ಚಂದದ ಜಾಹೀರಾತುಗಳಿಗೆ ಮಾರು ಹೋಗಿ ಹಣ, ದೈಹಿಕ, ಮಾನಸಿಕ ಆರೋಗ್ಯ ಕಳೆದುಕೊಳ್ಳಬೇಡಿ. ಗ್ರಾಹಕರ ಹಕ್ಕುಗಳ ಬಗ್ಗೆ ಅರಿವು, ಜಾಗೃತಿ ವಹಿಸಿ ಎಂದು ಹಿರಿಯ ಸಿವಿಲ್ ನ್ಯಾಯಾಧೀಶ ಹಾಗೂ ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರದ ಸದಸ್ಯರಾದ ಕಾರ್ಯದರ್ಶಿ ಪರಶುರಾಮ್ ಎಫ್ ದೊಡ್ಡಮನಿ ತಿಳಿಸಿದರು. ನಗರದ ಕೆಪಿಎಸ್ ಕಾನೂನು ಕಾಲೇಜು ಸಭಾಂಗಣದಲ್ಲಿ ಆಯೋಜಿಸಿದ್ದ ರಾಷ್ಟ್ರೀಯ ಗ್ರಾಹಕರ ದಿನಾಚರಣೆ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು. ಇಂದು ಉತ್ಪಾದನಾ ಕ್ಷೇತ್ರದಲ್ಲಿ ಅನಪೇಕ್ಷಿತ ಸ್ಪರ್ಧೆ ಬೆಳೆಯುತ್ತಿದೆ.
ಅಪ್ಪ, ಅವ್ವ, ಹೌದಾ? ಅವರೆಲ್ಲರೂ ನಿಮ್ಗೆ ಪ್ರೀತಿ ತೋರಿಸಿ ಕಾಳಜಿ ಮಾಡ್ತಾರ, ಹೌದಾ?
ತಮ್ಮ ಉತ್ಪನ್ನಗಳ ಖರೀದಿಗಾಗಿ ಗ್ರಾಹಕರನ್ನ ಮೋಸ ಮಾಡುವಲ್ಲಿ ಕೂಡ ಕಂಪನಿಗಳ ಮಧ್ಯೆ ಪರಸ್ಪರ ಸ್ಪರ್ಧೆ ಹೆಚ್ಚುತ್ತಿದೆ. ಉತ್ಪನ್ನಗಳ ಬಗ್ಗೆ ಗ್ರಾಹಕರನ್ನ ಹೆಚ್ಚಿಸಿ, ಅವರನ್ನ ಮೆಚ್ಚಿಸಿ, ಅವರನ್ನ ಸೆಳೆಯಲು ಚಂದದ ಭಾಷೆ, ಆಕರ್ಷಕ ದೃಶ್ಯ ಬಳಸಿ ಜಾಹೀರಾತು ರೂಪಿಸುವ ಉತ್ಪಾದಕ ಕಂಪನಿಗಳು ಅದಕ್ಕೆ ಸಂಬಂಧಿಸಿದ ಎಚ್ಚರಿಕೆಗಳನ್ನ ಸಣ್ಣ ಅಕ್ಷರಗಳಲ್ಲಿ ನಮೂದಿಸಿರುತ್ತವೆ.
ಏನಾದ್ರೂ ಮಕ್ಳಿಗೆ ಬೇಕಂದ್ರ ಮಗಳಿಗೆ ಇಷ್ಟ ಅಂತ ಹೇಳಿ ಮಾಡ್ತಾರ ಮತ್ತು ಮಗನಿಗೆ ಇಷ್ಟ ಅಂತ ಹೇಳಿ ಮಾಡ್ತಾರ, ಮಕ್ಕಳಿಗೆ ಅಂತ ಹೇಳಿ ಮಾಡ್ತಾರ, ಹೌದಲ್ಲ? ನನ್ನ ಮಗನಿಗೆ ಇಷ್ಟ, ತುಂಬಾ ಇಷ್ಟ, ಮಗಳು ಬಹಳ ಪ್ರೀತಿ ತಿಂತಾಳ ಅಂತೇಳಿ ತಾಯಿ ಏನ್ ಮಾಡ್ತಾಳ, ಅವ್ರಿಗೆ ಬೇಕಾಗಿರ್ತಂತ ಅಡಿಗೆಯನ್ನ, ಅದು ತಿಂಡಿ ಉಪಹಾರ ಇರ್ಬೋದು, ಊಟ ಇರ್ಬೋದು, ತಿಂಡಿ ತಿನಿಸುಗಳಿರ್ಬೋದು, ಅವುಗಳೆಲ್ಲ ಮಾಡ್ತಾರ.
ಇದನ್ನ ಗಮನಿಸಬೇಕೆಂದು ಹೇಳಿದರು. ಉತ್ಪನ್ನಗಳ ರುಚಿ ಹೆಚ್ಚಿಸಲು, ಆಕರ್ಷಕವಾಗಿ ಕಾಣಲು ಆಹಾರ ಪದಾರ್ಥಗಳಿಗೆ ರಾಸಾಯನಿಕ ಬಳಸುತ್ತಾರೆ. ಇದಕ್ಕೆ ಮಕ್ಕಳು, ಯುವಕ ಯುವತಿಯರು ಹೆಚ್ಚು ಆಕರ್ಷಕರಾಗಿ ಖರೀದಿಸಿ ತಿನ್ನುತ್ತಾರೆ.
ಅಲ್ಲಿ ಪ್ರೀತಿ ಇರುತ್ತ, ಕಾಳಜಿ ಇರುತ್ತ.
ಮುಂದೆ ಅನೇಕ ರೋಗಗಳಿಂದ ಅನಾರೋಗ್ಯಕ್ಕೆ ಒಳಗಾಗ್ತಾರೆ.
ಏನಂತೇಳಿ ಮಕ್ಕಳಿಗೆ ಅವ್ರಿಗೆ ಇಷ್ಟ ಆಗಿರ್ತಕ್ಕಂಥ ತಿನಿಸ್ಬೇಕನ್ನೋದು ಪ್ರೀತಿ.
ಆದಷ್ಟು ನೈಸರ್ಗಿಕವಾಗಿ ಬೆಳೆಯುವ ಸಿಗುವ ಆಹಾರ ಮತ್ತು ಇತರ ಉತ್ಪನ್ನಗಳನ್ನು ಖರೀದಿಸುವಲ್ಲಿ ನಾವು ಆದ್ಯತೆ ನೀಡಬೇಕೆಂದು ಹೇಳಿದರು. ಪ್ಲಾಸ್ಟಿಕ್ ಹಾಗೂ ಪರಿಸರ ಹಾನಿಕಾರಕವಾದ ಇತರ ಉತ್ಪನ್ನಗಳ ಬಳಕೆಯನ್ನ ತ್ಯಜಿಸಿ ಪರಿಸರ ಸ್ನೇಹಿ ವಸ್ತುಗಳ ಖರೀದಿಗೆ ಮಹತ್ವ ನೀಡಬೇಕು. ಪ್ರತಿಯೊಬ್ಬರಿಗೆ ಗ್ರಾಹಕ ಕಾಯ್ದೆಯ ಬಗ್ಗೆ ತಿಳುವಳಿಕೆ ಮೂಡಿಸಲು ಸಾರ್ವಜನಿಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳುವಂತೆ ತಿಳಿಸಿದರು.
ವಿಷಯ ಏನಂತ ಹೇಳಿದಂದ್ರೆ, ಈಗ ಮನೆಯಲ್ಲಿ ತಾಯಂದಿರು, ಅಮ್ಮ, ಅವ್ವ, ಹೌದಾ? ಅವರೆಲ್ಲರೂ ನಿಮ್ಗೆ ಪ್ರೀತಿ ತೋರಿಸಿ ಕಾಳಜಿ ಮಾಡ್ತಾರ, ಹೌದಾ? ಏನಾದ್ರೂ ಮಕ್ಳಿಗೆ ಬೇಕಂದ್ರ ಮಗಳಿಗೆ ಇಷ್ಟ ಅಂತ ಹೇಳಿ ಮಾಡ್ತಾರ ಮತ್ತು ಮಗನಿಗೆ ಇಷ್ಟ ಅಂತ ಹೇಳಿ ಮಾಡ್ತಾರ, ಮಕ್ಕಳಿಗೆ ಅಂತ ಹೇಳಿ ಮಾಡ್ತಾರ, ಹೌದಲ್ಲ? ನನ್ನ ಮಗನಿಗೆ ಇಷ್ಟ, ತುಂಬಾ ಇಷ್ಟ, ಮಗಳು ಬಹಳ ಪ್ರೀತಿ ತಿಂತಾಳ ಅಂತೇಳಿ ತಾಯಿ ಏನ್ ಮಾಡ್ತಾಳ, ಅವ್ರಿಗೆ ಬೇಕಾಗಿರ್ತಂತ ಅಡಿಗೆಯನ್ನ, ಅದು ತಿಂಡಿ ಉಪಹಾರ ಇರ್ಬೋದು, ಊಟ ಇರ್ಬೋದು, ತಿಂಡಿ ತಿನಿಸುಗಳಿರ್ಬೋದು, ಅವುಗಳೆಲ್ಲ ಮಾಡ್ತಾರ. ಅಲ್ಲಿ ಪ್ರೀತಿ ಇರುತ್ತ, ಕಾಳಜಿ ಇರುತ್ತ. ಏನಂತೇಳಿ ಮಕ್ಕಳಿಗೆ ಅವ್ರಿಗೆ ಇಷ್ಟ ಆಗಿರ್ತಕ್ಕಂಥ ತಿನಿಸ್ಬೇಕನ್ನೋದು ಪ್ರೀತಿ.
ಇನ್ನು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿ ಧಾರವಾಡ ಜಿಲ್ಲಾ ಗ್ರಾಹಕ ವ್ಯಾಜ್ಯಗಳ ಪರಿಹಾರ ಆಯೋಗದ ಸದಸ್ಯೆ ವಿಶಾಲಾಕ್ಷಿ ಎ ಬೋರ್ಶೆಟ್ಟಿ ಅವರು ಮಾತನಾಡಿದರು. ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖೆಯ ಹುಬ್ಬಳ್ಳಿ ತಾಲೂಕಿನ ಸಹಾಯಕ ನಿರ್ದೇಶಕಿ ವಸುಂಧರಾ ಹೆಗಡೆ ಅವರು ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಇನ್ನು ಕಾರ್ಯಕ್ರಮದಲ್ಲಿ ಅತಿಥಿಗಳಾಗಿ ಜಿಲ್ಲಾ ಗ್ರಾಹಕ ವ್ಯಾಜ್ಯಗಳ ಪರಿಹಾರ ಆಯೋಗದ ಸದಸ್ಯ Prabhu C Hiremath, K P E society ಕಾರ್ಯದರ್ಶಿ ಬಿಬಿ ಸೋಮಾಪುರ್, ಎಚ್ಪಿಸಿ ಕಂಪನಿಯ ಅಧಿಕಾರಿ ಸರೋಜ್ ಕುಮಾರ್ ಬೆಹ್ರಾ, ಬಿಪಿಸಿ ಕಂಪನಿ ಅಧಿಕಾರಿ ಶಿವಕುಮಾರ್, ಐಒಸಿ ಕಂಪನಿ ಅಧಿಕಾರಿ ಸಂಜೀವ್ ಕುಮಾರ್, ಆಹಾರ ಇಲಾಖೆ ಜಂಟಿ ನಿರ್ದೇಶಕರ ಕಚೇರಿಯ ವ್ಯವಸ್ಥಾಪಕ ಶಿವಶಂಕರ್ ಹಿರೇಮಠ್, ತಹಸೀಲ್ದಾರ್ ಕಚೇರಿ ಶಿರಸ್ತೇದಾರ ರಮೇಶ್ ಬಂಡಿ, ಆಹಾರ ನಿರೀಕ್ಷಕರಾದ ಕೆಎಂ ಜೋಶಿ, ವಿನಾಯಕ್ ದೀಕ್ಷಿತ್, ಜಯದೇವ ವಂಟ್ಮೂರಿಮಠ್ ಭಾಗವಹಿಸಿದ್ದರು. ಇನ್ನು ಕಾರ್ಯಕ್ರಮದಲ್ಲಿ ಜನಾದೇಶ ಸಂಘಟನೆಯ ಕಾರ್ಯದರ್ಶಿಯಾದ ಮಾಧುರಿ ಕುಲಕರ್ಣಿ ಗ್ರಾಹಕರ ಹಕ್ಕುಗಳ ಕುರಿತು ವಿಶೇಷ ಉಪನ್ಯಾಸ ನೀಡಿದರು. ಆಹಾರ ಅಪವ್ಯಯ ಕುರಿತು ಜಾಗೃತಿಗಾಗಿ ಆಹಾರ ತಜ್ಞ ಬಸವರಾಜ್ ಬಿಳೆ ಅಂಗಡಿಯವರು ಪ್ರಾತ್ಯಕ್ಷಿಕೆ ನೀಡಿದರು. ಇನ್ನು ಕಾರ್ಯಕ್ರಮದಲ್ಲಿ ವೀಣಾ ಎಲ್ ಕಡಲಿಗುಂದಿ ಸ್ವಾಗತಿಸಿ, ಗಂಗಾ ಕರಡಿಗುದ್ದಿ ಕಾರ್ಯಕ್ರಮವನ್ನು ನಿರೂಪಿಸಿ ನಾರಾಯಣ ಇಳಿಗೇರ್ ವಂದಿಸಿದರು.